ಕೆಟ್ಟವರು ಕೆಟ್ಟವರು ಕೆಟ್ಟವರು, ಎಲ್ಲ ಬಾಯಲ್ಲಿ ಕೆಟ್ಟವರು ಅಂತ ಹೇಳ್ತಾರೆ. ಯಾಕೆ ಕೆಟ್ಟವರು ಅಂತ ಹೇಳ್ತೀರಾ? ಒಂದು ಭಿಕ್ಷಾಟನೆ ಮಾಡ್ತೀರಾ ನೀವು, ಒಂದು ಲೈಂಗಿಕ ವೃತ್ತಿ ಮಾಡ್ತೀರಾ ಅಂತ ಚುಚ್ಚು ಚುಚ್ಚು ಮಾತಾಡ್ತೀರಾ ಸಮಾಜದಲ್ಲಿ. ನಮಗೆ ಯಾಕೆ ನಾವು ಆಯ್ಕೆ ಮಾಡ್ಕೊಂಡಿರ್ತೀವಿ ಅದನ್ನ ಅಂತ ಯೋಚನೆ ಒಬ್ಬರಾದ್ರೂ ಮಾಡಲ್ಲ. ನಮಗೆ ಮೂಲಭೂತ ಸೌಕರ್ಯಗಳು ಯಾರು ಕೊಡಲ್ಲ. ಈಗ ನಾವು ತಿಂತಾ ಇರೋದು ಅನ್ನನ, ಮಣ್ಣಂತ್ರ ಅಲ್ವೇ ಇಲ್ಲ. ಈಗ ಅನ್ನಕ್ಕೋಸ್ಕರ ನಾವು ದುಡಿಬೇಕಂದ್ರೆ ನಮಗೆ ಕೆಲಸನೇ ಕೊಡಲ್ಲ ಯಾರು. ಹಾಗಾಗಿ ನಮಗೆ ಒಂದು ಭಿಕ್ಷಾಟನೆ ಮತ್ತು ಒಂದು ಬೇಗ ಲೈಂಗಿಕ ವೃತ್ತಿ ಇದೇ ನಮಗೆ ಶಾಶ್ವತವಾಗಿ ಅದರಿಂದಂತ ಬಂದಿರೋಂಥ ಆದಾಯನ ನಮ್ಮ ಮನೆ ಬಾಡಿಗೆ ಕಟ್ಕೊಳ್ತಿರ್ತೀವಿ, ತಿನ್ನೋಕ್ಕೆ ಊಟಕ್ಕೆಲ್ಲ ಅದನ್ನೇ ಖರ್ಚು ಮಾಡ್ಕೊಳ್ತಿರ್ತೀವಿ. ಅಂಥ ಸಮಸ್ಯೆಗಳನ್ನ ಯಾರು ಉದ್ಭವ ಮಾಡ್ತಿರೋದು ಈ ಸಮಾಜದಲ್ಲಿ ತಾನೇ. ನಮಗೆ ಒಂದು ಕೆಲಸ ಕೊಟ್ಟರೆ, ನಿಮಗೆ ಗೌರವ ಕೊಟ್ಟರೆ, ನೆಲೆ ಗೌರವ ಕೊಟ್ಟಿದ್ರೆ ನಾವ್ಯಾಕೆ ಭಿಕ್ಷಾಟನೆ ಮಾಡ್ತಿದ್ವಿ, ನಾವ್ಯಾಕೆ ಲೈಂಗಿಕ ವೃತ್ತಿ ಮಾಡ್ತಾಯಿದ್ರು ನಮ್ಮ ಸಮುದಾಯದವರು? ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ, ಯಾಕೆ ಈಗ ಕೆಟ್ಟದಾಗಿ ನೋಡ್ತೀರಾ? ನಮ್ಮನ್ನು ಸರಿ ಸಮಾನವಾಗಿ ನೋಡಿ. ಯಾಕಂದರೆ ನಾವು ಹುಟ್ಟಿರೋದು ಅಮ್ಮನ ಗರ್ಭದಿಂದ, ಬೇರೆ ಆಕಾಶದಿಂದ ಉದುರಿ ಬಿದ್ದಿಲ್ಲ, ಏಲಿಯನ್ಸ್ ಆಗಿ ಬಂದಿಲ್ಲ. ನಾವು ಅಮ್ಮನ ಗರ್ಭದಿಂದ ನಮಗೆ ಚೂಟಿದ್ರೆ ರಕ್ತ ಕೆಂಪೆ ಬರುತ್ತೆ.
ವೀಕ್ಷಕರೇ, ನಾವಿವತ್ತು ಒಬ್ಬ ವಿಶೇಷ ವ್ಯಕ್ತಿಯನ್ನ ಸಂದರ್ಶನ ಮಾಡೋಕೆ ಬಂದಿದ್ದೇವೆ. ಇವರೊಬ್ಬರು ಮಂಗಳಮುಖಿ. ಮಂಗಳಮುಖಿ ಎಂಬ ಕಾರಣಕ್ಕೆ ರಿಕ್ಷಕ್ಕೆ ಹತ್ತಲು ಬಿಡದೆ ಅವಮಾನ ಮಾಡಿದ ಅಲ್ಲಿಂದ ಹೊರಟು ಬಂದು ಆ ಚಾಲಕನಿಗೆ ಹಿಡಿಶಾಪ ಹಾಕದೆ, ಆ ಅವಮಾನಕ್ಕೆ ಕುಗ್ಗದೆ ಸ್ವತಃ 4 ರಿಕ್ಷಾವನ್ನ ಖರೀದಿಸಿ ಸಮಾಜದಲ್ಲಿ ಬದುಕಲು ಕಲಿಸಿಕೊಟ್ಟ ಛಲಗಾತಿ. ಬನ್ನಿ, ಅವರನ್ನ ನೇರವಾಗಿ ಮಾತಾಡ್ಸೋಣ. ಮೊದಲನೇದಾಗಿ ರಿಕ್ಷಾದಲ್ಲಿ ನಿಮಗೊಂದು ಅವಮಾನ ಆಯಿತು ಅಂತ ಹೇಳಿದ್ರಿ, ಆ ಬಗ್ಗೆ, ಆ ಘಟನೆ ಬಗ್ಗೆ ಹೇಳ್ಬೋದಾ?
ಆ ಘಟನೆ ಅಂದರೆ ನನಗೆ ತುಂಬ ಬೇಜಾರಾಯ್ತು ಅವತ್ತು ಮಾತ್ರ. ಯಾಕಂದರೆ ನಮ್ಮ ಸಮುದಾಯದವರಿಗೆ ಒಂದು ಕೆಲಸ ಕೊಟ್ಟಿಲ್ಲ. ನಾನೊಂದು ಡಿಗ್ರಿ ಕಂಪ್ಲೀಟಾಗಿ B.Ed ಕಲಿಬೇಕಾದ್ರೆ ಕೆಲವೊಂದು ಜಾಗದಲ್ಲಿ ಮತ್ತು ಹೋಟೆಲ್ಗೆಲ್ಲ ಹೋದೆ, ಕೆಲಸ ಕೊಡಿ ಅಂತ ಕೇಳಿದೆ, ಕೊಡಲಿಲ್ಲ. ನಿನ್ನಿಂದ ನಮಗೆ ಕೆಟ್ಟ ಹೆಸರು ಬರುತ್ತೆ, ನಮಗೆ ಕಸ್ಟಮರ್ ಎಲ್ಲ ಬರಲ್ಲ ಅಂತೇಳಿ ಅದು ಕೂಡ ಬೇಜಾರು ಮಾಡಿದರು. ಪರವಾಗಿಲ್ಲ. ಮತ್ತು ನಾನು ಬೇರೆ ಬೇರೆ ಎಲ್ಲ ಕಡೆ ಹೋದಾಗ ಅಲ್ಲಿ ಕೂಡ ಕೆಲಸ ಕೂಡ ಸಿಗಲಿಲ್ಲ, ಅಲ್ಲಿನೂ ತುಂಬ ಬೇಸರ ಆಯಿತು. ಆದರೂ ಪರವಾಗಿಲ್ಲ ಅಂತ ಸುಮ್ಮನೆ ಆಗಿ ಮತ್ತು ಕಲೆಕ್ಷನ್ ಮುಗಿಸ್ಕೊಂಡು ನಾನು ಮನೆ ಕಡೆ ಹೋಗ್ತಾ ಇದ್ದೀನಿ. ಅವತ್ತು ಸ್ಟಾಪ್ ಮಾಡ್ತಿದ್ದೀನಿ, ಕೈಯ ನಿಂದಿರಿಸಿದೆ, ರಿಕ್ಷಾ ಎಲ್ಲ ನಿಂದಿರಿಸಿದೆ. ತುಂಬಾ ಬೇಸರ ಆಯಿತು. ನನ್ನ ನೋಡ್ತಾರೆ, ಮತ್ತು ಮೇಲೆ ಕೆಳಗಡೆ ನೋಡ್ತಾರೆ, ಮಂಗಳಮುಖಿ ಅಂತ ಹೇಳಿದ ತಕ್ಷಣವೇ ಮತ್ತೆ ಮುಂದಕ್ಕೆ ಹೋಗ್ತಾರೆ. ಯಾಕೆ ಈ ಸಮಾಜದಲ್ಲಿ ನಮಗೆ ಬೆಲೆನೇ ಇಲ್ವಾ? ಯಾಕೆ ನಮಗೆ ಈ ಥರ ಕೆಟ್ಟದಾಗಿ ನೋಡ್ತಾರೆ? ನನ್ನ ಹತ್ರ ಬಂದು ಚಕ್ಕನ ಒಂಬತ್ತ ಎಷ್ಟು ಕೆಟ್ಟದಾಗಿ ಮಾತಾಡಿದ್ದಾರೆ. ಅದನ್ನು ನಾವು ಸಹಿಸ್ಕೊಳ್ತೀವಿ, ಬೇಡ, ಅವರಿಗೆ ಶಾಪ ಹಾಕೋದು ಬೇಡ. ನನಗೆ ಬೇಜಾರು ತುಂಬ ಆಗಿದೆ ಅಂದರೆ ನನ್ನ ಮನಸ್ಸಿಂದ ನನ್ನ ಬೇಜಾರನ್ನ ಬೇರೆ ಥರ ಉತ್ತರ ಕೊಡ್ಬೇಕಂತೇಳಿ ನಾನು ಸುಮ್ಮನೆ ಅಳ್ತಾ ಮನೆಗೆ ಬಂದೆ. ಅವತ್ತು ನಡ್ಕೊಂಡೇ ಬಂದೆ. ಬಂದಾಗ ಅಮ್ಮ ಕೇಳಿದರು, ಯಾಕೆ ಲೇಟ್ ಆಯಿತು ಏನು ಅಂತ ಕೇಳಿದಾಗ ಅಮ್ಮನಿಗೆ ಹೇಳಿದೆ, ನೋಡಮ್ಮ ನನ್ನ ಮಂಗಳಮುಖಿ ಅಂತ ಹೇಳಿ ಯಾರೂ ಹಚ್ಕೊಳ್ಳಿಲ್ಲಮ್ಮ, ತುಂಬ ಬೇಸರ ಮಾಡಿದ್ರಮ್ಮ ಅಂತ ಹೇಳಿದೆ. ಆದರೂ ಮತ್ತೆ ಅಮ್ಮ ತುಂಬ ಬೇಜಾರಾಗ್ತಾರಂತೇಳಿ ಮತ್ತೆ ನನಗೆ ಸಮಾಧಾನ ಮಾಡಿ ಅಮ್ಮ ಹೇಳಿದರು, ನೀನು ನಿನ್ನ ಕಾಲ ಮೇಲೆ ನಿಲ್ಲು, ನೀನು ಒಂದು ಏನಾದರೂ ಸಾಧನೆ ಮಾಡು ಅಂತ ಹೇಳಿದರು. ಅದಕ್ಕೋಸ್ಕರ ಆ ಸಾಧನೆಯಿಂದ ನಾನು ಬ್ಯಾಂಕ್ಗಳಲ್ಲಿ ಲೋನ್ ತಗೊಂಡೆ, ಫೈನಾನ್ಸ್ ಅವ್ರ ಹತ್ರ ಹಣ ತೆಗೆದು ಮತ್ತು ನಾನು ಹಂತ ಹಂತವಾಗಿ ನಾನು 4 ರಿಕ್ಷಾಗಳನ್ನ ಪರ್ಚೇಸ್ ಮಾಡಿದೆ ಸರ್.
ಈಗ ಹೇಳಿದ್ರಿ ನೀವು ಅವಮಾನ ಆಯಿತು ಅಂತೆಲ್ಲ ಹೇಳಿದ್ರಿ. ನಿಮ್ಮ ಬಾಲ್ಯ ಯಾವ ಥರ ಆಯಿತು? ಈ ಥರ ಇಂಥರ ಅವಮಾನ ನೀವು ಎಷ್ಟು ಇದನ್ನು ಫೇಸ್ ಮಾಡಿದ್ದೀರಿ?
ಬಾಲ್ಯ ಜೀವನ ಅಂತಂತಂದರೆ ನನಗೆ ತುಂಬ ಕಷ್ಟದ ಜೀವನ ಅಂತಲೇ ಹೇಳ್ಬೋದು. ಈಗ ನಾನೊಂದು ಮಂಗಳಮುಖಿ ಆಗ್ತಿದ್ದೀನಿ ಅಂತ ಹೇಳಿದರೆ ಸಮಾಜ ನೋಡುವಂಥ ರೀತಿ ಆಗಿರ್ಬೋದು, ನಾನು ಓದ್ತಿರುವಂಥ ಕೆಲವೊಂದು ನನ್ನ ಕ್ಲಾಸ್ಮೇಟ್ಗಳೇ ನನ್ನ ಬಿಟ್ಟೋದ್ರು ಮಂಗಳಮುಖಿ ಆಗ್ತಿದ್ದೀನಿ ಅಂತ ಹೇಳಿದಾಗ. ಮತ್ತು ನನ್ನ ಸಂಬಂಧಿಕರು ಕೂಡ ದೂರ ಮಾಡಿದರು, ಕೆಲವೊಂದು ಸಂಬಂಧಿಕರು ದೂರ ಮಾಡಿದರು. ಬೇಜಾರಾಯಿತು. ನನ್ನ ಅಪ್ಪ ಅಮ್ಮ ತಲೆ ತಗ್ಗಿಸುವಂಥ ರೀತಿ ಆಗಿತ್ತು. ನಾನು 2ನೇ ಕ್ಲಾಸ್ 3ನೇ ಕ್ಲಾಸ್ ಓದುವಾಗ ನನಗೆ ಹಾವಭಾವಗಳಾಗಿರ್ಬೋದು, ಒಂದು ಹೆಣ್ಣಿನ ಥರ ಭಾವನೆಗಳು ಶುರುವಾಗಿ ಸ್ಟಾರ್ಟ್ ಆದವು. ಅಕ್ಕಂದು ಬಳೆಯೆಲ್ಲ ಆಗಿರ್ಬೋದು, ಮತ್ತು ಅಕ್ಕನ ಡ್ರೆಸ್ಸುಗಳೆಲ್ಲ ಹಾಕಿ ನಾನು ಕನ್ನಡಿಯಲ್ಲಿ ನೋಡ್ಕೊಳ್ಳೋದು, ಮತ್ತು ನಾನೇ ಖುಷಿ ಪಡೋದು, ಸುಮ್ಮನೆ ಆಗೋದು, ಆ ಥರ ಪರಿಸ್ಥಿತಿ ನಮ್ಮ ಮನೇಲಿತ್ತು ಅವತ್ತು. ಅಂದರೆ ಈಗ ನಾನು ಒಂದು ನನ್ನ ತಂದೆ ತಾಯಿಗಳು ಆಸೆ ಇಟ್ಕೊಂಡಿರ್ತಾರೆ, ನನ್ನ ಮಗ ಡಾಕ್ಟ್ರ್ ಆಗ್ತಾನೆ, ಇಂಜಿನಿಯರ್ ಆಗ್ತಾನೆ, ಪೊಲೀಸ್ ಆಗ್ತಾನೆ ಅಂತ ಆಸೆ ಇರ್ತಲ್ಲ. ಆಸೆ ನಾನು ಸುಳ್ಳು ಮಾಡಿದ್ನೇನು ಮಂಗಳಮುಖಿ ಆಗಿ, ನನ್ನ ಅಪ್ಪ ಅಮ್ಮನಿಗೆ ಎಷ್ಟು ಬೇಜಾರಾಯಿತೇನೋ ಅಂಥೇಳಿ ನನಗೆ ತುಂಬ ಬೇಸರ ಆಗುತ್ತೆ ಆ ಮ್ಯಾಟ್ರಲ್ಲಿ.
ನೀವು ಆಮೇಲೆ ಎಜುಕೇಷನ್ ಹೇಗೆ ಕಂಪ್ಲೀಟ್ ಮಾಡಿದ್ರಿ? ಏನು ಎಜುಕೇಷನ್ ನಿಮ್ಮದು? ಎಜುಕೇಷನ್ ಕ್ವಾಲಿಫಿಕೇಷನ್ ಏನು ನಿಮ್ಮದು?
ನಮ್ಮ ಸಮುದಾಯದವ್ರು ನೀವು ನೋಡಿರ್ತೀರ, 8ನೇ ಕ್ಲಾಸ್ 7ನೇ ಕ್ಲಾಸ್ ಇದ್ದಾಗೆ ಮನೆಯಿಂದ ಆಚೆ ಬರ್ತಾರೆ. ಈ ಥರ ಅವಮಾನಗಳು ಆಗುತ್ತೆ ಅಂತ ಹೇಳಿನೇ ಅವಮಾನಗಳು ತಾಳಲಾರ್ದೇ ಎಷ್ಟೋ ಜನಗಳು ಮನೆಯಿಂದ ಆಚೆ ಬರ್ತಾರೆ. ನಾನು ಆ ಥರ ಮಾಡಲಿಲ್ಲ. ನನಗೊಂದು ಎಜುಕೇಷನ್ ಸಿಕ್ಕರೆ ನಾನೊಂದು ಏನಾದರೂ ಸಾಧನೆ ಮಾಡ್ಬೋದು, ಬೇರೆ ಕಡೆ ಏನಾದರೂ ಜಾಬ್ ತೆಗಿಬೋದು ಅಂತೇಳಿ ನಾನು ಮನಸ್ಥಿತಿಯಲ್ಲಿ ಇಟ್ಕೊಂಡು ನಾನು ಎಷ್ಟೋ ಅವಮಾನಗಳು ತಡ್ಕೊಂಡ್ರು ನಾನು ಶಿಕ್ಷಣ ಕಡೆ ಜಾಸ್ತಿ ಒತ್ತು ಕೊಡ್ತಾ ಇದ್ದೆ. ಹಾಗಾಗಿ ನನಗೆ ಡಿಗ್ರಿ ಎಲ್ಲ ಅಲ್ಲಿ ಕಂಪ್ಲೀಟ್ ಎಲ್ಲ ಮಾಡಿಕೊಂಡು, ಅಂದರೆ ನನ್ನ ಕಷ್ಟಗಳನ್ನ ಹೇಳ್ಕೊಂಟೋದ್ರೆ ತುಂಬ ಒಂದು ಬುಕ್ಸೇ ಆಗುತ್ತೆ, ಅಷ್ಟು ಕಷ್ಟಗಳಾಗಿದ್ದಾವೆ. ಅದರಲ್ಲಿ ನಾನು ಕೆಲವೊಂದು ಮಾತ್ರ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಡಿಗ್ರಿ ಎಲ್ಲ ಅಲ್ಲೇ ಕಂಪ್ಲೀಟ್ ಮಾಡಿಕೊಂಡೆ, ಲಿಂಗ್ಸೂರ್ ಅಂತೇಳಿ ಸಂಗಮೇಶ್ವರ ಕಾಲೇಜ್ ಅಂತೇಳಿ. ಆ ಕಾಲೇಜಲ್ಲಿ ನಾನು ಒಂದು ಪದವಿ ಮುಗಿಸ್ಕೊಂಡು ನನಗೆ ಅಲ್ಲಿ ಒಳ್ಳೆ ಮಾರ್ಕ್ಸ್ ಸಿಕ್ಕಿತ್ತು. ಒಳ್ಳೆ ಮಾರ್ಕ್ಸ್ ಸಿಕ್ಕಿದಾಗ ನನಗೆ ಮಂಗಳೂರಿಗೆ ಬರುವ ಒಂದು ಗೌರ್ಮೆಂಟ್ ಸೀಟ್ ಸಿಕ್ತು. B.Ed ಕಲಿಬೇಕಾದ್ರೆ ನಾನಿಲ್ಲಿ ಮಂಗಳೂರಿಗೆ ಬಂದೆ. ನಾನು ಮಂಗಳೂರಲ್ಲಿ ಎಜುಕೇಷನ್ ಮಾಡುವಾಗ ನಂದು B.Ed second sem first sem ಆ ಥರ ಇರಬೇಕಾದ್ರೆ ನನಗೆ ಹಾವಭಾವಗಳಾಗಿರ್ಬೋದು, ತುಂಬ ಅಂದರೆ ತುಂಬ ಜನ ಎಲ್ಲ ಫೋರ್ಸ್ ಎಲ್ಲ ಮಾಡ್ತಾಯಿದ್ರು. ಏನಂದರೆ ನೀನು ಹುಡುಗಿ ಥರ ಮಾಡ್ತಿದ್ದೀಯಾ ಹಾಗೆ ಹೀಗೆ ಅಂತ ತುಂಬ ಅವಮಾನಗಳೆಲ್ಲ ಸ್ಟಾರ್ಟ್ ಆಯಿತು. ಅಂದರೆ ಏನಪ್ಪ ಈ ಥರ ನನ್ನ ಭಾವನೆ ದೇಹದಲ್ಲೆಲ್ಲ ಬದಲಾವಣೆ ಆಗ್ತಾಯಿದೆಯಲ್ಲ, ಯಾಕೆ ಈ ಥರ ಆಗ್ತಿದೆ, ನಾನೊಂದು ಮಂಗಳಮುಖಿ ಆಗ್ತಾಯಿದ್ದೀನಲ್ಲಪ್ಪ, ಏನು ಮಾಡಬೇಕಂತೇಳಿ ನಾನು ಹತ್ತಿರದ ನಮ್ಮ ನವಸಹಜ ಸಂಘಟನೆ ಸಮುದಾಯ ಸಂಘಟನೆ ಅಂತಿದೆ ಮಂಗಳೂರಲ್ಲಿ, ಆ ನಮ್ಮ ಟ್ರಾನ್ಸ್ಜೆಂಡರ್ಗೋಸ್ಕರ ಇರುವಂಥ ಸಂಘಟನೆ ಅದು. ಆ ಸಂಘಟನೆ ಅವರನ್ನ ನಾನು ಕಾಂಟ್ಯಾಕ್ಟ್ ಮಾಡಿದೆ, ಅಧ್ಯಕ್ಷರ ಹತ್ರ ಮಾತಾಡಿದೆ. ನೋಡಿ ಅಧ್ಯಕ್ಷರೇ, ನಮ್ಗೆ ಈ ಥರ ಆಗ್ತಾಯಿದೆ, ಏನಾಗ್ತಿದೆ ಅಂತ ಗೊತ್ತಿಲ್ಲ, ನಾನೊಂದು ಮನಸ್ಥಿತಿನೇ ಚೇಂಜ್ ಆಗ್ತಿದೆ, ನಾನು ಓದೋದ್ರಲ್ಲಿ ಈ ಥರ ಬೇಜಾರಾಗ್ತಿದೆ, ಜನರೆಲ್ಲ ನನಗೆ ತುಚ್ಚು ಚುಚ್ಚು ಚುಚ್ಚು ಮಾತಾಡ್ತಿದ್ದಾರೆ, ತುಂಬ ಬೇಸರ ಆಗ್ತಿದೆ, ಏನು ಮಾಡಬೇಕಂತ ಗೊತ್ತಾದಾಗ ಅವ್ರಿಗೆ, ಯಾಕಂದರೆ ನಮ್ಮ ಸಮುದಾಯದವ್ರ ಕಷ್ಟ ನೋವುಗಳೆಲ್ಲ ಅವ್ರಿಗೆ ಗೊತ್ತಿರುತ್ತೆ, ಅವ್ರು ನಮಗೆ ಸಾಥೆಲ್ಲ ಧೈರ್ಯ ಎಲ್ಲ ತುಂಬಿ ಒಂದು ಕೌನ್ಸ್ಲಿಂಗ್ ಎಲ್ಲ ಹೇಳಿದರು. ಕೌನ್ಸ್ಲಿಂಗ್ ಎಲ್ಲ ಮಾಡಿಸ್ಕೊಂಡು ಮತ್ತು ನಾನು ಲಿಂಗ ಪರಿವರ್ತನೆ ಆಗಿ ಸಂಪೂರ್ಣ ಒಂದು ಮಂಗಳಮುಖಿಯಾಗಿ ಬದಲಾವಣೆ ಆದೆ. ಬದಲಾವಣೆ ಆದಾಗ ನನಗೆ ಸ್ಟಾರ್ಟ್ ಆಗಿರೋದು ತುಂಬ ಕಷ್ಟಗಳು. ಅತಿ ಹೆಚ್ಚು ಕಷ್ಟಪಟ್ಟಿರೋದ್ರೆ ನನ್ನ ಪ್ಯಾಂಟ್ ಶರ್ಟಲ್ಲಿ ಕಷ್ಟಪಡಲಿಲ್ಲ, ನನ್ನ ಸೀರೆ ಉಟ್ಕೊಂಡಾಗ ನಾನು ತುಂಬಾ ಕಷ್ಟಪಟ್ಟೆ. ನಾನು ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ ನಾನು ಮಂಗಳಮುಖಿ ಆಗ್ಬೇಕಂತೇಳಿ ನಾನು ಬೆಂಗಳೂರಿಗೆ ಹೋಗಿದ್ದೆ. ಬೆಂಗಳೂರು ಹೋದಾಗ ನಮ್ಮ ಸಮುದಾಯದರಲ್ಲಿ ಕೆಟ್ಟವರಿದ್ದಾರೆ, ಒಳ್ಳೆಯವರಿದ್ದಾರೆ. ಆ ಸ್ಥಿತಿಯಲ್ಲಿ ನಾನು ಅಂದರೆ ನನ್ನ ದುರದೃಷ್ಟ ಏನೋ ಒಂದು ಕೆಟ್ಟ ಅಂದರೆ ಕೆಟ್ಟ ಗುರು ನನಗೆ ಸಿಕ್ಕಿದ್ರು. ಅಂದರೆ ನಾನು ಮಂಗಳಮುಖಿ ಸಮುದಾಯದಲ್ಲಿ ಚೇಲ ಗುರು ಅಂತ ಆ ಥರ ಎಲ್ಲ ಇರುತ್ತೆ. ನನಗೆ ಕೆಟ್ಟ ಗುರು ಸಿಕ್ಕಿದ್ರು. ಯಾಕಂದರೆ ಅವರು ಒಳ್ಳೆ ಗುರು ಅಂತ ನಾನು ಹೇಳ್ಕೊಳ್ಳೋಕ್ಕೆ ಅವರು ಯಾವುದು ನನಗೆ ಒಳ್ಳೆ ಕೆಲಸ ಮಾಡಲೇ ಇಲ್ಲ. ಏನಂದರೆ ನನಗೆ ಡೈಲಿ ನನಗೆ ಕಲೆಕ್ಷನ್ ಮಾಡ್ಕೊಂಬರ್ಬೇಕು, ದುಡ್ಡೆಲ್ಲ ತಂದು ಕೊಡಬೇಕು. ಇಲ್ಲಾಂದರೆ ನನಗೆ ತುಂಬ ಹಿಂಸೆ ಕೊಡೋರು, ಕೂದಲಿಡ್ದು ಎಳೆದಾಡೋರು, ಮತ್ತು ಚಿತ್ರ ಹಿಂಸೆನೇ ಕೊಟ್ಟದು. ಮತ್ತು ನನಗೆ ಅಂದರೆ ನನಗೆ ದುಡ್ಲಿಲ್ಲ ಅಂದರೆ ನಾನು ಒಂದು ಕೇಳ್ತಿದ್ದೆ, ಯಾಕಂದರೆ ನಂದು ಓದ್ದೋಳಾಗಿರ್ಬೇಕಾದ್ರೆ ಕೇಳ್ತಿದ್ದೆ, ಯಾಕೆ ಕೊಡಬೇಕಮ್ಮ ನಿಮಗೆ ದುಡ್ದಿದ್ದೆಲ್ಲ ಹಾಗೆ ಹೀಗೆ ಅಂತ ಕೇಳಿದಾಗ, ಹೌದಾ ಏನೋ ಆ ಥರ ಹೇಳ್ತೇನೆ ನೀನು ಅಂತೇಳಿ ನನ್ನ ಅಪ್ಪ ಅಮ್ಮನಿಗೆ ಆಗಿರ್ಬೋದು ಎಲ್ರಿಗೂ ಕೆಟ್ಟ ಕೆಟ್ಟ ಪದಗಳಿಂದ ಯೂಸ್ ಮಾಡ್ತಾಯಿದ್ರು. ಮತ್ತು ಅವರು ಡ್ರಿಂಕ್ಸ್ ಎಲ್ಲ ಮಾಡ್ಕೊಂಬಂದು ಆ ಬಾಟಲ್ ತಗೊಂಡು ನಮಗೆಲ್ಲ ಹೊಡಿತಾಯಿದ್ರು. ಮತ್ತು ಕೈಗೆ ಇನ್ನಾದ್ರೂ ಮಾರ್ಕ್ಗಳಿದ್ದಾವೆ, ಎಲ್ಲ ಮಾರ್ಕ್ಗಳಿದ್ದಾವೆ. ಮತ್ತು ಅವರು ಸುಟ್ಟಿರುವಂಥ ಸಿಗರೇಟಿನ ಕಲೆಗಳು ನನ್ನ ಕಾಲಲ್ಲಿ ಇನ್ನೂ ಇದ್ದಾವೆ. ತುಂಬಾ ಚಿತ್ರಹಿಂಸೆ ಕೊಡ್ತಾಯಿದ್ರು ನನ್ನ ಲೈಫಲ್ಲಿ. ಯಾಕಪ್ಪ ನಾನು ಈ ಮಂಗಳಮುಖಿ ಆಗಿಬಿಟ್ಟೆ, ಮಂಗಳಮುಖಿ ಆದ್ರೂ ಇಷ್ಟೆಲ್ಲ ಚಿತ್ರಹಿಂಸೆ ಅನುಭವಿಸ್ಬೇಕಾ? ಹಾಗಾದರೆ ಇನ್ನೂ ಎಷ್ಟೋ ಜನಗಳು ಈ ಥರ ಅನುಭವಿಸ್ತಿದಾರಲ್ಲ ನಮ್ಮ ಸಮುದಾಯದವರು, ಅವರಿಗೆ ಮುಕ್ತಿ ಯಾವಾಗ ಅಂತ ನನಗೆ ತುಂಬ ಮನಸ್ಸಿಗೆ ಬೇಸರ ಆಗ್ತಾ ಇತ್ತು. ಮತ್ತು ನಾನು ಅಲ್ಲಿಂದನೇ ನಾನು ಅಲ್ಲಿ ರಾತ್ರಿ ರಾತ್ರಿ ನಾನು ಸೀದಾ ಅಲ್ಲಿಂದ ಬೆಂಗಳೂರಿಂದ ಸೀದಾ ರಾತ್ರಿ ರಾತ್ರಿ ನಾನು ಅಲ್ಲಿಂದ ಸೀದಾ ಖಾಲಿ ಮಾಡ್ಕೊಂಡು ಮಂಗಳೂರಿಗೆ ಬಂದೆ. ಮಂಗಳೂರಿಗೆ ಬಂದಾಗ ನನಗೆ ಒಳ್ಳೆ ಜನನೇ ಸಿಕ್ಕರು. ಮಂಗಳೂರನ್ನು ತುಂಬ ಒಳ್ಳೆ ಜನಗಳು, ನನಗೆ ಎಲ್ಲದಕ್ಕೂ ಸಪೋರ್ಟ್ ಮಾಡಿದರು. ನಮ್ಮ ಸಮುದಾಯದವರು ಎಲ್ಲದಕ್ಕೂ ಸಾಥ್ ಕೊಟ್ಟರು. ಯಾಕಂದರೆ ನನಗೆ ಅಲ್ಲಿ ಎಷ್ಟೆಲ್ಲ ಅನುಭವಿಸಿರುವಂಥ ಕಷ್ಟಗಳನ್ನ ಕೇಳಿದರೆ ಈಗ ಸದ್ಯ ಯಾರ ಹತ್ರ ಹೇಳ್ಕೋಬೇಕು? ಈಗ ನನ್ನ ಅಪ್ಪ ಅಮ್ಮನೆಲ್ಲ ಬಿಟ್ಟು ಬಂದಿರ್ತೀವಿ, ಅವ್ರ ಹತ್ರ ಈ ಥರ ಕಷ್ಟ ಆಗ್ತಿದೆ ನಮಗೆ ಅಂತಂದು ಹೇಳ್ಕೊಳ್ಳೋಂಗಿಲ್ಲ, ನನ್ನ ಫ್ರೆಂಡ್ಸ್ಗಳ ಹತ್ರನೂ ಹೇಳ್ಕೊಳ್ಳೋಂಗಿಲ್ಲ. ಆ ಪರಿಸ್ಥಿತಿಯಲ್ಲಿ ನಾನಿದ್ದಿದ್ದು. ಹಾಗೆ ನಾನು ಮಂಗಳೂರಿಗೆ ಬಂದೆ. ಮಂಗಳೂರಿಗೆ ಬಂದಾಗ ನನ್ನ ಸಮುದಾಯವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿದೆ, ಈ ಥರ ಮತ್ತೆ ಅಲ್ಲಿನೂ ನಾನು ಚಿತ್ರ ಹಿಂಸೆ ಪಟ್ಟೆ ಅಂತ ಹೇಳಿದಾಗ, ನೋಡು ಹೆದರ್ಕೋಬೇಡ, ಭಯಪಡಬೇಡ, ಜೀವನಕ್ಕೆ ಮಾಡುವದ್ದು ತುಂಬ ಧೈರ್ಯವಾಗಿರಬೇಕು. ನಾವೊಂದು ಮಂಗಳಮುಖಿ ಆಗಿದ್ದೀವಿ ಅಂತ ಹೇಳಿದರೆ ಎಲ್ಲವನ್ನೂ ಫೇಸ್ ಮಾಡಬೇಕು ಅಂತ ಹೇಳಿ ನಮ್ಮ ಸಮುದಾಯದವರು ಇಲ್ಲಿ ನನಗೆ ಧೈರ್ಯ ತುಂಬಿ ನನಗೆ ಇಲ್ಲೊಂದು ಜಾಗ ಕೊಟ್ಟರು ಇರಲಿಕ್ಕೆ.
ಇನ್ನು ಮಂಗಳಮುಖಿಯರು ಅಂತ ಹೇಳಿದ್ರೆ ಅವರು ಇಂಥದ್ದೇ ಕೆಲಸ ಮಾಡ್ತಾರೆ, ಇಂಥದ್ದೇ ಸ್ವಭಾವದವರು ಅಂತ ಸಮಾಜ ಅನ್ಕೊಂಡಿದೆ. ಆ ಬಗ್ಗೆ ತಾವೇನು ಹೇಳ್ತೀರಿ?
ಹೌದು ಸರ್, ಹೌದು, ತುಂಬ ಜನ ಎಲ್ಲ ಈ ಥರನೇ ಸಮಸ್ಯೆಗಳಾಗ್ತಿದೆ. ನಿಮ್ಮ ಮಂಗಳಮುಖಿ ಸಮುದಾಯದವರು ಕೆಟ್ಟವರು, ಕೆಟ್ಟವರು, ಕೆಟ್ಟವರು ಎಲ್ಲ ಬಾಯಲ್ಲಿ 100ಕ್ಕೆ 90% ಜನ ಹೇಳ್ತಾರೆ ಕೆಟ್ಟವರು ಅಂತ ಹೇಳ್ತಾರೆ. ಯಾಕೆ ಕೆಟ್ಟವರು ಅಂತ ಹೇಳ್ತೀರಾ? ಈಗ ನಮ್ಮ ಸಮುದಾಯದವ್ರಿಗೆ ಹೇಳ್ತೀರಾ ಯಾಕೆ ಕೆಟ್ಟವರು ಅಂದರೆ, ಒಂದು ಭಿಕ್ಷಾಟನೆ ಮಾಡ್ತೀರಾ ನೀವು, ಒಂದು ಲೈಂಗಿಕ ವೃತ್ತಿ ಮಾಡ್ತೀರಾ ಅಂತ ಚುಚ್ಚು ಚುಚ್ಚಿ ಮಾತಾಡ್ತೀರಾ ಸಮಾಜದಲ್ಲಿ. ನಮಗೆ ಯಾಕೆ ನಾವು ಆಯ್ಕೆ ಮಾಡ್ಕೊಂಡಿರ್ತೀವಿ ಅದನ್ನ ಅಂತ ಯೋಚನೆ ಒಬ್ಬರಾದ್ರೂ ಮಾಡಲ್ಲ.
ಕೆಲವೊಬ್ರು ಮಾಡ್ತಾರೆ, ಆದರೂ ನಮಗೆ ಅಲ್ಲೇ ಧೈರ್ಯ ಹೇಳಿ ಹೋಗ್ತಾ ಇರ್ತಾರೆ. ನಾನು ಅದು ಯಾಕೆ ಚೂಸ್ ಮಾಡ್ಕೊಳ್ತಾರೆ ಅಂದರೆ, ನಮ್ಮ ಸರ್ಕಾರ ಆಗಿರ್ಬೋದು, ಪ್ರತಿಯೊಂದು ಸರ್ಕಾರಗಳು 5 ವರ್ಷಕ್ಕೊಂದು ಬದಲಾವಣೆ ಆಗೋದ್ರಲ್ಲೇ ನಾವು ನೋಡಿರ್ತೀವಿ. ಆದರೆ ನಮಗೆ ಮೂಲಭೂತ ಸೌಕರ್ಯಗಳು ಯಾರು ಕೊಡಲ್ಲ. ಮೂಲಭೂತ ಸೌಕರ್ಯಗಳಂದರೆ ವಸತಿ ಮೇನ್, ನಮಗೆ ವಸತಿ ಬೇಕು. ವಸತಿ ಕೊಡಲಿಲ್ಲ ಅಂತಂದರೆ ನಾವು ಬಾಡಿಗೆ ಮನೇಲಿ ಇರಲೇಬೇಕಲ್ಲ ಸರ್. ಬಾಡಿಗೆ ಮನೇಲಿದ್ದಾಗ ಅದು ಬಾಡಿಗೆ ಕಟ್ಟಲೇಬೇಕು. ಈಗ ನಾವು ತಿಂತಾ ಇರೋದು ಅನ್ನನ, ಮಣ್ಣಂತ್ರ ಅಲ್ವೇ ಇಲ್ಲ. ಈಗ ಅನ್ನಕ್ಕೋಸ್ಕರ ನಾವು ದುಡಿಬೇಕು, ದುಡಿಬೇಕಂದ್ರೆ ನಮಗೆ ಕೆಲಸನೇ ಕೊಡಲ್ಲ ಯಾರು. ಹಾಗಾಗಿ ನಮಗೆ ಒಂದು ಭಿಕ್ಷಾಟನೆ ಮತ್ತು ಒಂದು ಬೇಗ ಲೈಂಗಿಕ ವೃತ್ತಿ ಇದೇ ನಮಗೆ ಶಾಶ್ವತವಾಗಿ ಅದರಿಂದಂತ ಬಂದಿರೋಂಥ ಆದಾಯನ ನಮ್ಮ ಮನೆ ಬಾಡಿಗೆ ಕಟ್ಕೊಳ್ತಿರ್ತೀವಿ, ತಿನ್ನೋಕ್ಕೆ ಊಟಕ್ಕೆಲ್ಲ ಅದನ್ನೇ ಖರ್ಚು ಮಾಡ್ಕೊಳ್ತಿರ್ತೀವಿ. ಅಂಥ ಸಮಸ್ಯೆಗಳನ್ನ ಯಾರು ಉದ್ಭವ ಮಾಡ್ತಿರೋದು ಈ ಸಮಾಜದಲ್ಲಿ ತಾನೇ. ಈಗ ಸದ್ಯ ಅವತ್ತು ನೀವು ನಮಗೆ ಒಂದು ಕೆಲಸ ಕೊಟ್ಟರೆ, ನಿಮಗೆ ಗೌರವ ಕೊಟ್ಟರೆ, ನೆಲೆ ಗೌರವ ಕೊಟ್ಟಿದ್ರೆ ನಾವ್ಯಾಕೆ ಭಿಕ್ಷಾಟನೆ ಮಾಡ್ತಿದ್ವಿ, ನಾವ್ಯಾಕೆ ಲೈಂಗಿಕ ವೃತ್ತಿ ಮಾಡ್ತಾಯಿದ್ರು ನಮ್ಮ ಸಮುದಾಯದವರು? ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಮಂಗಳಮುಖಿ ಸಮುದಾಯದಲ್ಲಿ ಒಳ್ಳೆಯ ಮಂಗಳಮುಖಿಯರಿದ್ದಾರೆ, ಕೆಟ್ಟ ಮಂಗಳಮುಖಿಯರಿದ್ದಾರೆ. ಅದರಲ್ಲಿ ಫೇಕ್ ಮಂಗಳಮುಖಿಯರಿದ್ದಾರೆ, ಒರಿಜಿನಲ್ ಮಂಗಳಮುಖಿಯರು ಇದ್ದಾರೆ. ಈಗ ಅನ್ಯಾಯ ಆಗ್ತಿರೋದು ಯಾರಿಗೆ? ನಮ್ಮಂಥ ಒರಿಜಿನಲ್ ಮಂಗಳಮುಖಿಯರಿಗೆ. ಏನಂದರೆ ಈಗ ಸಮಾಜದಲ್ಲಿ ನೋಡಿರ್ತಾರೆ, ಓ ಅಲ್ಲಿ ಮಂಗಳಮುಖಿ ಜಗಳ ಮಾಡ್ತಿದ್ದಾರೆ, ಏ ಮಂಗಳಮುಖಿ ರಾಬರಿ ಮಾಡಿದ್ದಾರೆ, ಮಂಗಳಮುಖಿಯರು ಕಳ್ತನ ಮಾಡಿದ್ದಾರೆ, ಇದೇ ಕೇಳಬೇಕು, ಇದೇ ಕೇಳ್ತೀವಿ ನಾವು. ಈಗ ಸಮಾಜದಲ್ಲಿ ನೀವು ನೋಡಿರ್ತಾರೆ, ಎಷ್ಟೋ ಹೆಣ್ಮಕ್ಳು ಕೆಟ್ಟ ಕೆಲಸ ಮಾಡಿರ್ತಾರೆ, ಎಷ್ಟೋ ಗಂಡ್ಮಕ್ಳು ಮರ್ಡರ್ ಮಾಡಿರ್ತಾರೆ, ಏನೋ ಪ್ರತಿಯೊಂದು ಅನಾಚಾರ ಕೆಲಸ ಮಾಡಿರ್ತಾರೆ. ಇಡೀ ಗಂಡು ಕುಲನೇ ಸಮಾಜ ಕೆಟ್ಟೋನು ಅಂತ ಯಾಕೆ ಹೇಳಲ್ಲ, ಇಡೀ ಹೆಣ್ಣು ಕುಲನೇ ಕೆಟ್ಟೋದು ಅಂತ ಯಾಕೆ ಹೇಳಲ್ಲ? ಅದೇ ಯಾರೋ ಮಂಗಳಮುಖಿ ತಪ್ಪು ಮಾಡಿದರೆ, ಯಾರೋ ಮಂಗಳಮುಖಿ ಕಳ್ಳತನ ಮಾಡಿ ಈ ಥರ ಸಿಕ್ಕಾಕೊಂಡ್ರೆ ಇಡೀ ಎಲ್ಲ ಮಂಗಳಮುಖಿಯರ ತಪ್ಪು ಅಂತ ಹೇಳೋದು ಅದು ತುಂಬ ತಪ್ಪು ರೀ ಅದು.
ಇನ್ನು ನೀವು ಇಷ್ಟು ಅವಮಾನ ಸಹಿಸಿದ್ರಿ, ಅದನ್ನು ಫೇಸ್ ಮಾಡಿದ್ರಿ ಅಲ್ವಾ? ಈಗ ಸದ್ಯಕ್ಕೆ ಸಮಾಜ ನಿಮ್ಮನ್ನು, ಅಂದರೆ ನಿಮ್ಮನ್ನು ಪರ್ಸನಲಿ ವೈಯಕ್ತಿಕವಾಗಿ ಹೇಗೆ ಕಾಣ್ತಾ ಇದೆ? ನಿಮ್ಮದು 4 ರಿಕ್ಷಾ ಇದೆ, ಜೀವನ ನಡೀತಾ ಇದೆ, ಹೇಗೆ ನಡೀತಾ ಇದೆ ಜೀವನ?
ಹೌದು ಸರ್, ತುಂಬ ನನಗೆ ಒಂದು ಹೆಮ್ಮೆ ಆಗುತ್ತೆ ಹೇಳ್ಕೊಳ್ಳಿಕ್ಕೆ. 4 ರಿಕ್ಷಾ ನಾನು ಮಾಡಿದ್ದೀನಲ್ಲ, ಗ್ರಾಮೀಣ ಭಾಗದಲ್ಲಿ ಇದೆಯಲ್ಲ ನನ್ನ ರಿಕ್ಷಾ. ಗ್ರಾಮೀಣ ಭಾಗದಲ್ಲಿ ತುಂಬ ಸಮಸ್ಯೆಗಳೆಲ್ಲ ನೋಡಿರ್ತೀರ. ಆ ಸಮಸ್ಯೆಗಳಿಗೆ ನನ್ನ ರಿಕ್ಷಾಗಳಲ್ಲಿ ಒಂದು ಸಾಧನೆಯಾಗಿ ನಿಲ್ಲಿ ಅಂತ ಹೇಳಿ ನಾನು ಆ ಥರ ಮಾಡಿದ್ದು. ಈಗ ಸಮಾಜದಲ್ಲಿ ನಮ್ಮ ಮಂಗಳೂರು ಜನ ಅಂತಂತ ಹೇಳಿದರೆ ತುಂಬ ಒಳ್ಳೆ ಜನ, ಕೈ ಮುಗಿಬೇಕು. ಯಾಕಂದರೆ ನಾನು ಹುಟ್ಟಿದ ಊರಿಗೆ ಮತ್ತು ನಾನು ಜೀವನ ಮಾಡ್ತಿರುವಂಥ ಊರಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೇನೆ, ಅದೊಂದು ಮಾತ್ರ ಸತ್ಯ. ಈಗ ಅಂದರೆ ನಮ್ಮ ಮಂಗಳೂರಲ್ಲಿ ನಾನು ಹೇಳಬೇಕಂದ್ರೆ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ನೋಡ, ನೀನು ಒಳ್ಳೆ ಕೆಲಸ ಮಾಡ್ತಿದ್ಯಾ, ಇನ್ನೂ ನಾನು ಬೆಳಿಬೇಕು, ನೀನು ಇನ್ನೂ ಒಂದು ಹಂತಕ್ಕೆ ಬೆಳಿಬೇಕು ಅಂತೇಳಿ ನನ್ನ ಊರಿನ ಜನ ಆಗಿರ್ಬೋದು, ನನ್ನ ಜಿಲ್ಲೆಯ ಆಚೆ ಭಾಗದ ಜನಗಳಾಗಿರ್ಬೋದು, ಇಲ್ಲಿರುವಂಥ ಜನ, ತುಳುನಾಡಿನ ಜನ ಆಗಿರ್ಬೋದು, ನನಗೆ ತುಂಬ ಖುಷಿ ಆಗುತ್ತೆ. ಅವ್ರ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಳ್ತೇನೆ, ತುಂಬ ಒಳ್ಳೆ ಜನ.
ಇನ್ನು ನಿಮ್ಮ ಫ್ಯಾಮಿಲಿ, ನಿಮ್ಮ ಅಪ್ಪ ಆಗಲಿ ಅಮ್ಮ ಆಗಲಿ ಹೇಗೆ ನಿಮಗೆ ಬೆಂಬಲ ಕೊಡ್ತಿದ್ದಾರೆ, ಸಪೋರ್ಟ್ ಕೊಡ್ತಾ ಇದ್ದಾರೆ? ಆವಾಗ ನಿಮ್ಮನ್ನು ಹೇಗೆ ಅವರು ಟ್ರೀಟ್ ಮಾಡಿದ್ರು?
ಇವಾಗಂತೂ ತುಂಬ ಬೆಂಬಲ ಕೊಡ್ತಿದ್ದಾರೆ. ಮುಂಚೆನೂ ನನಗೆ ಬೆಂಬಲ ಕೊಡ್ತಾಯಿದ್ರು. ಯಾಕಂದರೆ ತುಂಬ ಜನ ಎಲ್ಲ ಅಕ್ಕಪಕ್ಕ ಮನೆಯವರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಫ್ಯಾಮ್ಲಿ ಆಗಿರ್ಬೋದು, ಎಲ್ಲರೂ ನಮಗೆ ಚಿತ್ರ ಹಿಂಸೆ ಕೊಟ್ಟಿದ್ದಾರೆ. ನಮ್ಮ ಅಪ್ಪ ಅಮ್ಮನಿಗೆ ಮಾನಸಿಕ ಹಿಂಸೆನೇ ಕೊಟ್ಟಿದ್ದಾರೆ. ಮನೆಗಂತ ಕರೆದು, ಈಗ ಮನೆಗಂತ ಗೆಸ್ಟಾಗಿ ಕರೆದು ನಮ್ಮ ಅಪ್ಪ ಅಮ್ಮನ್ನ ಅವಮಾನ ಮಾಡಿ ಕಳಿಸಿದವರು ಇದ್ದಾರೆ. ಮನೆಯಿಂದ ಆಚೆ ಹೋಗಿ ನಿನ್ನ ಮಕ್ಕಳು ಏನು ಮಾಡ್ತಿದ್ದಾರೆ, ನಿನ್ನ ಮಕ್ಕಳು ಮಂಗಳಮುಖಿಯಾಗಿ ಈತನ ಇದ್ದಾನೆ, ಇಂಥವ್ರನ್ನ ನಾವು ಮನೇಲೆಲ್ಲ ಕರ್ಕೊಳ್ಳಲ್ಲ ಅಂತೇಳಿ ನಮ್ಮ ಅಪ್ಪ ಅಮ್ಮನ ಆಚೆ ಹಾಕಿದವರು ಇದ್ದಾರೆ. ತುಂಬ ಜನ ಅವಮಾನ ಮಾಡಿದವರು ಇದ್ದಾರೆ. ಆ ಅವಮಾನ ಮಾಡಿದವರಿಗೆ ನಾನು ಒಂದೇ ಹೇಳಲಿಕ್ಕೆ ಇಷ್ಟಪಡ್ತೇನೆ, ನೋಡಿ, ನಾನಂದ್ರೆ ನಾನಾಗಿಲ್ಲ, ನನ್ನಲ್ಲಿ ಆಗಿರುವಂಥ ಹಾರ್ಮೋನ್ಸ್ ಚೇಂಜಿಂದ ನಾನು ಈ ಥರ ಆಗಿರೋದು. ನಾನು ಆಗಲಿಕ್ಕೆ ನನ್ನ ಚಾನ್ಸೇ ಇಲ್ಲ, ಅದು ಮೇಲ್ಗಡೆ ಭಗವಂತ. ಈಗ ಇವತ್ತು ನಿನ್ನೆದ್ದಲ್ಲ ನಾನು ಮಂಗಳಮುಖಿ ಆಗಿದ್ದು. ನೀವು ಇತಿಹಾಸ ತೆಗೆದು ನೋಡಿ, ರಾಮಾಯಣದಲ್ಲಿ ನೋಡಿರ್ತೀರ, ಮಹಾಭಾರತದಲ್ಲಿ ನೋಡಿರ್ತೀರ, ರಾಜ ಮಹಾರಾಜ ಕಾಲದಲ್ಲಿ ನಮ್ಮ ಸಮುದಾಯರು ಇದ್ದರು ಅಂತೇಳಿ ದಾಖಲೆಗಳಿದ್ದಾವೆ, ಕುರುಹುಗಳಿದ್ದಾವೆ. ಅದು ಯಾಕೆ ನೀವು ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ? ಈಗ ನಾನೊಂದು ಯಾರೋ ಒಬ್ಬರು ಮಂಗಳಮುಖಿ ಆಗಿದ್ದಾರೆ ಅಂತ ಹೇಳಿದ ತಕ್ಷಣವೇ ಯಾಕೆ ಈಗ ಕೆಟ್ಟದಾಗಿ ನೋಡ್ತೀರಾ? ನಮ್ಮನ್ನು ಸರಿ ಸಮಾನವಾಗಿ ನೋಡಿ. ಯಾಕಂದರೆ ನಾವು ಹುಟ್ಟಿರೋದು ಅಮ್ಮನ ಗರ್ಭದಿಂದ, ಬೇರೆ ಆಕಾಶದಿಂದ ಉದುರಿ ಬಿದ್ದಿಲ್ಲ, ಏಲಿಯನ್ಸ್ ಆಗಿ ಬಂದಿಲ್ಲ. ನಾವು ಅಮ್ಮನ ಗರ್ಭದಿಂದ ನಮಗೆ ಚೂಟಿದ್ರೆ ರಕ್ತ ಕೆಂಪೇ ಬರುತ್ತೆ, ಬೇರೆ ಯಾವ ಕಲರ್ ಬರಲ್ಲ ಸ್ವಾಮಿ. ಯಾಕೆ ನಮ್ಮನ್ನ ಸರಿ ಸಮಾನಾಗಿ ನೋಡಲ್ಲ? ಬರೀ ಹೇಳಿಕೆ ಮಾತ್ರನ ಎಲ್ಲರಿಗೆ ಸರಿ ಸಮಾನ ಹಕ್ಕಿದೆ ಅಂತ ಹಕ್ಕಿದೆ ಅಂತ ಹೇಳ್ತೀರಾ? ನಮ್ಮ ಸಮುದಾಯನ ಪ್ರತಿಯೊಂದು ರಾಜ್ಯದಲ್ಲಿ, ಪ್ರತಿಯೊಂದು ಜಿಲ್ಲೆದಲ್ಲಿ, ಪ್ರತಿಯೊಂದು ತಾಲೂಕುಗಳಲ್ಲಿ, ಪ್ರತಿಯೊಂದು ಗ್ರಾಮಗಳಲ್ಲಿ ನಮ್ಮ ಸಮುದಾಯದ ಬಗ್ಗೆ ಎಲ್ಲ ಇಡೀ ಸಮಾಜಕ್ಕೆ ಹೇಳಬೇಕು. ಅಂದರೆ ಶಾಲಾ ಕಾಲೇಜುಗಳಲ್ಲಾಗಿರ್ಬೋದು, ಎಲ್ಲ ಸಮುದಾಯ ಸಂಘಟನೆಗಳಾಗಿರ್ಬೋದು, ಅಂಥ ಸಮುದಾಯದಲ್ಲಿ ನಮ್ಮ ಸಮುದಾಯದವರು ಈ ಥರ ಸಮುದಾಯದಲ್ಲಿ ಇದ್ದಾರೆ, ಅವರಿಗೆ ಗೌರವ, ಅವ್ರಿಗೆ ಏನೇನು ಸಿಗಬೇಕು ಅದೆಲ್ಲ ಕೊಡಿ ಅಂತಂತಂದು ಹೇಳಿದರೆ ನಾವು ಕೂಡ ಒಂದು ಒಳ್ಳೆ ರೀತಿಯಿಂದ ನಮ್ಮ ಸಮುದಾಯದೊಂದು ಪರಿಚಯ ಮಾಡಿಕೊಟ್ಟಂಗಾಗುತ್ತೆ, ಜೀವನ ಕೂಡ ಒಳ್ಳೆ ರೀತಿಯಿಂದ ನಾವು ಮಾಡ್ತೇವೆ.
ಕೊನೆಯದಾಗಿ, ನೀವು ಮಂಗಳಮುಖಿಯಾಗಿ ಇತರ ಮಂಗಳಮುಖಿಯರಿಗೆ ಏನು ಹೇಳಲು ಬಯಸ್ತೀರಿ? ಅದರ ಜೊತೆಗೆ ಸಮಾಜ ನಿಮ್ಮೊಂದಿಗೆ ಹೇಗೆ ವರ್ತಿಸಬೇಕು ಅಂತ ನೀವು ಕನಸು ಕಾಣ್ತೀರಿ?
ನಮ್ಮದರಲ್ಲಿ ಪ್ರತಿಯೊಂದು ಮಂಗಳಮುಖಿಯರ ಹತ್ರ, ಪ್ರತಿಯೊಬ್ಬರ ಹತ್ರ ಕಲೆ ಇದೆ ಸ್ವಾಮಿ. ಆ ಕಲೆನ ಹೊರಗಡೆ ತರೋ ಕೆಲಸ ಮಾಡಿ, ಅದನ್ನು ಹಾಳು ಮಾಡೋ ಕೆಲಸ ಮಾಡಬೇಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಸಮುದಾಯದವರಿಗೆ ಅವಕಾಶಗಳು ಕೊಟ್ಟರೆ ನಾವು ಕೂಡ ಪ್ರತಿಯೊಬ್ಬರು ಅನಿ ಜಾಗದಲ್ಲಿ ಪ್ರತಿಯೊಬ್ಬರು ಮೀಡಿಯಾದ ಮುಂದೆ ಮಾತಾಡಲಿಕ್ಕೆ ಎಲ್ಲರೂ ಸಿದ್ಧರಿದ್ದಾರೆ. ಪ್ರತಿಯೊಂದು ಏನಾದರೂ ನಿಮಗೆ ಸಿಕ್ಕರೆ, ಅವಕಾಶಗಳು ಸಿಕ್ಕರೆ ಬಿಡಬೇಡಿ. ಪ್ರತಿಯೊಂದು ಸಾಧನೆ ಮಾಡೋಕ್ಕೆ ಅವಕಾಶ ಸಿಕ್ಕರೆ ಬಿಡಲೇಬೇಡಿ. ಎಲ್ಲಾದ್ರೂ ನೀವು ಸಾಧನೆಗೆ ಒಂದು ಬೆಲೆ ಕೊಡ್ತಾರೆ ಜನಗಳು, ನಾವು ಇರುವಂಥ ಸ್ಥಿತಿಗೆ ಮಾತ್ರ ಬೆಲೆ ಬಿಲ್ಕುಲ್ ಕೊಡಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಸಮಾಜಕ್ಕೆ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ, ಸಮಾಜದಲ್ಲಿರುವಂಥವ್ರಿಗೆ ನಾವು ಹಣ ಕೇಳಲ್ಲ, ಆಸ್ತಿ ಕೇಳಲ್ಲ, ಏನು ಕೇಳಲ್ಲ. ನಮಗೆ ಪ್ರೀತಿ, ವಿಶ್ವಾಸ, ಗೌರವ ಕೊಡಿ ಸಾಕು. ನಾವು ಒಂದು ಇಡೀ ಪ್ರಪಂಚವನ್ನೇ ಗೆಲ್ಲುವ ಸ್ಥಿತಿಯಲ್ಲಿ ನಾವು ಬೆಳೀತೇವೆ. ಮತ್ತು ನಾನು ಸರ್ಕಾರಕ್ಕೆ ಇನ್ನೊಂದು ಕೇಳಲಿಕ್ಕೆ ಇಷ್ಟಪಡ್ತೇನೆ. ಎಷ್ಟೋ ವಯಸ್ಸಾದ ಮಂಗಳಮುಖಿಯರು ನೋಡಿರ್ತಾರೆ. ಮಂಗಳಮುಖಿ ಅಂತಂದಮೇಲೆ ಅವರಿಗೆ ಗಂಡ ಮತ್ತು ಮಕ್ಕಳು ಯಾರು ಇರಲ್ಲ. ನಾವು ವಯಸ್ಸಾದ ಮೇಲೆ ಯಾರು ನೋಡ್ಕೊಳ್ಳಿಕ್ಕೆ ಆಗೋದೇ ಇಲ್ಲ, ಯಾರು ನೋಡ್ಕೊಳ್ಳೋದು ಇಲ್ಲ ನಮ್ಮನ್ನ.
ಅಂಥ ಮಂಗಳಮುಖಿಯರಿಗೆ ಒಂದು ಆಶ್ರಮ ಮಾಡಬೇಕು. ಮತ್ತು ವಯಸ್ಸಾದ ಎಷ್ಟೋ ರೋಡ್ ಸೈಡೆಲ್ಲ ಮಲಗಿರ್ತಾರೆ ಹೆಣ್ಮಕ್ಳು, ಮಹಿಳೆಯರು ಮತ್ತು ಗಂಡು ಮಕ್ಕಳು, ತುಂಬಾ ಊಟ ನೀರಿಲ್ಲಾರ್ದೆ, ಒಂದು ವಸತಿ ಇಲ್ಲಾರ್ದೆ ತುಂಬ ಬೇಜಾರಲ್ಲಿ ಮಲಗಿರ್ತಾರೆ, ತುಂಬ ಕಷ್ಟ ಜೀವನದಲ್ಲಿ ಅವರಿರ್ತಾರೆ. ಅಂಥ ಜನರಿಗೆ ನಾನು ಒಂದು ಆಶ್ರಯ ಕೊಡಬೇಕಂತ ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ. ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿದರೆ ನಾನೊಂದು ಆಶ್ರಮ ಸೃಷ್ಟಿ ಮಾಡಿ ಮತ್ತು ಅಲ್ಲಿ ಅಂದರೆ ವಯಸ್ಸಾದ ಮಂಗಳಮುಖಿಯರಿಗೆ ಮತ್ತು ಹಿರಿಯರಿಗೆ ಮತ್ತು ಮಕ್ಕಳಿಗೆ ನಾನೊಂದು ಆಶ್ರಯಕ್ಕೆ ಇಷ್ಟಪಡ್ತೇನೆ. ನಾನು ಅವರಿಂದನೇ ನನ್ನ ತಂದೆ ತಾಯಿ ಪ್ರೀತಿನ, ನನ್ನ ಮಕ್ಕಳ ಪ್ರೀತಿನ ಅವರಿಂದ ನಾನು ಕಾಣ್ತೇನೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು. ನಾನು ಜೀವನಕ್ಕೆ ಬಂದು ಒಂದು Kannada ಸಿನಿಮಾದಲ್ಲಿ ಅಂದರೆ ಈಗ ಪದ್ಮಶ್ರೀ ಅವಾರ್ಡ್ ಪಡೆದಿರುವಂಥ ಜೋಗತಿ ಮಂಜಮ್ಮ ಅವರು ಆ ಸಿನಿಮಾದಲ್ಲಿ ನಟನೆ ಮಾಡ್ತಿದ್ದಾರೆ. ಅಂಥ ಸಿನಿಮಾದಲ್ಲಿ ನಾನು ಕೂಡ ಈಗ ಒಂದು ಖಳನಾಯಕಿಯಾಗಿ ಪಾತ್ರ ಮಾಡ್ತಿದ್ದೀನಿ ಅನ್ನೋದು ನನಗೊಂದು ಖುಷಿ ಆಗುತ್ತೆ, ಒಂದು ಹೆಮ್ಮೆ ಆಗುತ್ತೆ. ಮತ್ತು ಕೆಲವೊಂದು ರಿಯಾಲಿಟಿ ಶೋಗಳಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ಮತ್ತು ಶೋಗಳಲ್ಲಿ ಈಗ ಕಷ್ಟಗಳು ಮತ್ತು ನಷ್ಟಗಳು ಎಲ್ಲ ತುಂಬ ಕಾಮನಾಗಿ ಇದ್ದಿದ್ದೆ. ಆದರೂ ನಾವು ಬಿಡಬಾರ್ದು ಸಾಧನೆ ಮಾಡೋದು. ಅದಕ್ಕೋಸ್ಕರ ನಾನು ರಿಯಾಲಿಟಿ ಪ್ರತಿಯೊಂದು ಶೋಗಳಲ್ಲಿ ಭಾಗವಹಿಸ್ತಾ ಇರ್ತೇನೆ. ಅದರಲ್ಲಿ ಆಯ್ಕೆ ಆಗಲಿ ಆಯ್ಕೆ ಆಗಿದ್ದಿರಲಿ ಅಂತೇಳಿ ನಾನು ಭಾಗವಹಿಸ್ತಾ ಇರ್ತೇನೆ. ಮತ್ತು ನನ್ನ ಜೀವನಕ್ಕೆ ಮತ್ತು ಒಂದು ಮಂಗಳೂರಲ್ಲಿ ಪರ್ಸ್ನಲ್ ಟ್ರೈನರಾಗಿ ನಾನು ವರ್ಕ್ ಮಾಡ್ತಿದ್ದೀನಿ ಜಿಮ್ಮಲ್ಲಿ. ಅದರಿಂದ ಬಂದಿರುವಂಥ ಆದಾಯವನ್ನು ನನ್ನ ಮನೆ ಖರ್ಚಿಗಾಗಲಿ ನನಗಾಗಲಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಸರ್. ನನ್ನ 4 ರಿಕ್ಷಾಗಳು ಹಂತ ಹಂತವಾಗಿ ತೆಗ್ದ್ನಲ್ಲ, ಆ ರಿಕ್ಷಾದಲ್ಲಿ ನಾನು ಒಂದು ಬರ್ದಾಕ್ದೆ, ತುಂಬು ಗರ್ಭಿಣಿಯರಿಗೆ ಮತ್ತು ವಯಸ್ಸಾದ ಮಂಗಳಮುಖಿಯರಿಗೆ ಉಚಿತ ಅಂತ ಹಾಕಿದೆ. ಏಕೆಂದರೆ ನೀವು ಗ್ರಾಮೀಣ ಭಾಗದಲ್ಲಿ ಆ ವ್ಯವಸ್ಥೆ ಯಾರಿಗಿರಲ್ಲ. ನಮ್ಮ ಮಂಗಳಮುಖಿಯರಿಗೂ ಆಗಿರ್ಬೋದು, ವಯಸ್ಸಾದ ಮಂಗಳಮುಖಿಯರಿಗೆ ನೋಡ್ತಿರ್ತಾರೆ ಎಷ್ಟು ಕಷ್ಟ ಅನುಭವಿಸ್ತಾ ಇರ್ತಾರೆ ಅಂತೆ. ಮತ್ತು ಗರ್ಭಿಣಿ ಸ್ತ್ರೀಯರಿಗೆ ಅಲ್ಲಿ ಯಾವ ವೆಹಿಕಲ್ಸ್ ಇರಲ್ಲ, ಏನಿರಲ್ಲ. ಅದಕ್ಕೋಸ್ಕರ ನಾನು ರಿಕ್ಷಾನ ಗರ್ಭಿಣಿ ಸ್ತ್ರೀಯರಿಗೆ ಮತ್ತು ವಯಸ್ಸಾದ ಮಂಗಳಮುಖಿಯರಿಗೆ ಅವರು ನನ್ನ ರಿಕ್ಷಾದವರಿಗೆ ನಾನು ಎಲ್ಲರಿಗೆ ಹೇಳಿದೆ, ಕೊಂಡೋಗುವಾಗ ಇದನ್ನು ಇವ್ರನ್ನೆಲ್ಲ ಕರ್ಕೊಂಡೋಗಿ ಫ್ರೀಯಾಗಿ ಕರ್ಕೊಂಡೋಗಿ ಹಣ ಎಲ್ಲ ತೆಗಿಬೇಡಿ. ಮತ್ತು ಅದರಿಂದ 200 200 ಕಲೆಕ್ಷನ್ ಎಲ್ಲ ಮಾಡಿರ್ತೀವಲ್ಲ ರಿಕ್ಷಾದಲ್ಲಿ, 4 ರಿಕ್ಷಾಗಳಲ್ಲಿ, ಅದನ್ನೆಲ್ಲ ನಾವು ಕಲೆಕ್ಟ್ ಮಾಡಿ ಮತ್ತು ಒಂದು ಅನಾಥಾಶ್ರಮದಲ್ಲಿ ಸಮಾಜ ಸೇವೆಗೆ ಬಳಸ್ತಾ ಇರ್ತೀವಿ. ಮತ್ತು ರೋಡ್ ಸೈಡ್ ಮಲಗಿರುವಂಥ ಅವರಿಗೆಲ್ಲ ಊಟದ ವ್ಯವಸ್ಥೆ, ಮತ್ತು ನಾಯಿಗೆ ಬೆಕ್ಕುಗಳಿಗೆಲ್ಲ ಊಟ ಗೀಟ ಎಲ್ಲ ಕೊಡಲಿಕ್ಕೆ ನಾವು ಯೂಸ್ ಮಾಡ್ತೀವಿ ಸರ್ ಅದನ್ನು.
ಇವಿಷ್ಟು ಅನಿ ಮಂಗಳೂರು ಎಂಬ ಛಲಗಾತಿಯ ಕತೆ. ನೋವು, ಕಷ್ಟ, ಕನಸು ಎಲ್ಲರೂ ನಿಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.